ಇವತ್ತು ನವರಾತ್ರಿ ದಿವಸ ನಾವು ನನ್ನ ಮಗಳಿಗೆ ಮದುವೆದು ಅರ್ಶಿನ ಕುಂಕುಮ ತಗೊಂಡ್ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಮದುವೆ
ನೋಡಿ.
ಏನ್ ಮಾಡ್ತೀರಾ?
ಇವತ್ತು ಬಂದು ಹೊಂಬಾಳೆ ಅಲಂಕಾರ ಮಾಡ್ತಾವ್ರೆ ನೋಡಿ, ಎಲ್ಲರೂ ರೆಡಿ ಮಾಡ್ಕೊಡ್ತಾರೆ ಹುಡುಗರೆಲ್ಲ, ನಮ್ಮ ಯಜಮಾನ್ರು ರೆಡಿ ಮಾಡ್ತಾವ್ರೆ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ಚೌಡಮ್ಮನಿಗೆ ಅಲಂಕಾರ ಮಾಡ್ತಾ ಇದ್ದೀವಿ. ಇವತ್ತು ಬಂದು ನಾವು ಅಡಿಕೆ ಹೊಂಬಾಳೆಯಲ್ಲಿ ಅಲಂಕಾರ ಮಾಡ್ತಾ ಇದ್ದೀವಿ. ಇವತ್ತು ಬಂದು ಗ್ರೀನ್ ಕಲರ್ ಬಟ್ಟೆ ವೇರ್ ಮಾಡಿಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಅಲಂಕಾರ ಎಲ್ಲ. ಇವಾಗ ಚೌಡಮ್ಮನಿಗೆ ಅಲಂಕಾರ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟ್ ಬಂದು ನಾವು ಬೆಂಡಿಟ್ಬಿಟ್ಟು ಅಡಿಕೆ ಹೊಂಬಾಳೆ ಅದೆಲ್ಲ ಫಸ್ಟು ಜೋಡಿಸ್ಕೊತೀವಿ. ಅದರಲ್ಲಿ ಎಲ್ಲ ತೆಗ್ದ್ಬಿಟ್ಟು ಒಂದೊಂದೊಂದೊಂದೇ ಜೋಡಿಸ್ಕೊತಾ ಇದ್ವಿ. ನಾವು ನಮ್ಮ ಮಕ್ಕಳೆಲ್ಲ ಸೇರಿಕೊಂಡು ನಮ್ಮ ಯಜಮಾನ್ರು ರೆಡಿ ಮಾಡ್ತಾ ಇದ್ದೀವಿ. ಇವತ್ತು ಬಂದು ಹೊಂಬಾಳೆ ಅಲಂಕಾರ ಮಾಡ್ತಾವ್ರೆ ನೋಡಿ, ಎಲ್ಲರೂ ರೆಡಿ ಮಾಡ್ಕೊಡ್ತಾವ್ರೆ ಹುಡುಗರೆಲ್ಲ. ನಮ್ಮ ಯಜಮಾನ್ರು ರೆಡಿ ಮಾಡ್ತಾವ್ರೆ ಹೊಂಬಾಳೆ ಅಲಂಕಾರ. ಫುಲ್ ವಿಡಿಯೋ ವಾಚ್ ಮಾಡಿ, ಯಾರು ಸ್ಕಿಪ್ ಮಾಡ್ದಿರೋ ವಾಚ್ ಮಾಡಿ. ಹೊಂಬಾಳೆ ಅಲಂಕಾರ.
ಇನ್ನ ಮೇಲೆ ಕಟ್ಟಲೆ. ಇನ್ನ ಏನು ಮಾಡ್ಬೇಕು ನೀನು?
ಇಬ್ಬರು ಹೊಂಬಾಳೆ ಕಟ್ ಮಾಡಿ ದಾರದಲ್ಲಿ ಕಟ್ಟಿ ಕೊಡ್ತಾವ್ರೆ.
ಮೊಬೈಲ್ ಕಟ್ ಮಾಡಿ, ಗಾದಲ್ಲಿ ಕಟ್ ಮಾಡಿ.
ಇಬ್ಬರು ಮಖ ತೋರಿಸಲ್ಲ ನನ್ನ ವಿಡಿಯೋಗೆ. ನೋಡಿ ಹೆಂಗೆ ತಲೆ ಇಬ್ಬರು ಬಗ್ಗಿಸ್ಕೊಂಡೆ ಅವ್ರೆ.
ಕೆಲಸ ಮಾಡ್ತಿಲ್ವಾ? ಕೆಲಸ ಮಾಡ್ಬೇಕಾದ್ರೆ ತಲೆ ಎತ್ತುತ್ತಾರೆ.
ಅದರಲ್ಲಿ ನಮ್ಮ ಯಜಮಾನ್ರು ಅಷ್ಟೇ ನೋಡಿ, ಮೂರು ಜನನೂ ಅಷ್ಟೇ.
ಕೆಲಸ ಮಾಡ್ಬೇಕಾದ್ರೆ ತಲೆ ಎತ್ತ.
ಈ ಮೂರು ಜನನೂ ನನ್ನ ವಿಡಿಯೋಗೆ ಮಖ ತೋರಿಸ್ತಾ ಇಲ್ಲ ನೋಡಿ. ಅಷ್ಟು ಹೇಳ್ತಾ ಇದ್ರು ಯಾರು ತೋರಿಸ್ತಾ ಇಲ್ಲ. ಇವಾಗ ನಮ್ಮ ಯಜಮಾನ್ರು ತೋರಿಸ್ಬಿಟ್ಟು ತಲೆ ಬಗ್ಗಿಸ್ಕೊಂಡ್ರು.
ಬಗ್ಸ್ಬಿಟ್ರು.
ಎಮ್ಮೆ.
ಮಾ ಸುಮ್ಮನೆ ಇರಿದಲ್ಲ ಆಗ್ತದೆ.
ತಂದು ಕೊಡು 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 ಕೊಡು.
ತಗೊಳಪ್ಪ. 1 2 3 4 5.
ಅಯ್ಯೋ ಅಮ್ಮ, ಇದಾಗುತ್ತೆ.
5 6.
ಬಿಳಿ ದಾರ ಆಯ್ತನ?
ಬ್ಲೌಸ್ ಪೀಸ್ ಕೊಡೆ.
ಇವತ್ತು ತಾಂಬೂಲ ಎಲ್ಲ ಜೋಡಿಸ್ಕೊಂಡಿದೀವಿ. ಮುಂದಿನ ವಿಡಿಯೋಸಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದೀವಿ, ಏನು ಅನ್ನೋದು ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ. ಇವತ್ತು ಪೂಜೆ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ.
ಯಾವ ಬ್ಲೌಸ್ ಪೀಸು?
ಅದೊಂದಕ್ಕೆ.
ಎರಡಕ್ಕೆ.
ಎಲ್ಲೈತೆ? ಎರಡು ಗೊತ್ತಿಲ್ಲ.
ದೇವ್ರ ಹತ್ರ ಇಕ್ಕೊಂಡಿರೋದು ಯಾವ?
ಬೆಳ್ಳಿ ಕೂತುರು ನೆಲದಿರುದು ಮಗನಿಗಂತೆ ಬೆಳ್ಳಿ ಕೂತುರು ಬಿರುದು ಬೇಡನು ಮೆಟ್ಟೆ ಬೆಳ್ಳಿ ಕೂತುರು ನೆಲದಿರುದು ಮಗ.
ಚೆನ್ನಾಗೈತೆ ನಾನು ಹೇಳೋದು.
ದೀಪ ಮಾಡ್ಬಿಟ್ಟಂತೆ ಚಲ್ಸ.
ಅಮ್ಮ.
Silent please.
ಒಂದು ಮುಚ್ಚ ಇದೆ.
ಏನಪ್ಪ? ಯಾವುದು?
ಅಂತಲ್ಲಿ ಕಾಪಾಡಮ್ಮ ಮುಂಚೆ.
ನಾವಿವತ್ತು ಅರ್ಶಿನ ಕುಂಕುಮಕ್ಕೆ ಹೋಗ್ತಾ ಇದ್ದೀವಲ್ವ, ಫಸ್ಟು ನಾವು ಚೌಡಮ್ಮನ್ ಕೊಡೋಣ ಅರ್ಶಿನ ಕುಂಕುಮ ಅಂದ್ಬಿಟ್ಟು ಇವಾಗ ನಾನು ದೇವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಫಸ್ಟ್ ಬಂದು ಅರ್ಶಿನ ಕುಂಕುಮ, ಅಕ್ಷತೆ, ಹೂವು ಇಷ್ಟು ಕೊಡ್ತೀವಿ ದೇವ್ರಿಗೆ. నేను ఎత్తుతా అంటే మీరు ఎత్తుతా అంటారు.
ಒಂದೊಂದು.
ಯಾಕೆ ಕುಂಕುಮ ತೆಳ್ಳಗಾಗೋದು, ಸಣ್ಣ ಆಗೋದು? ತೆಳ್ಳಗಾಗ್ತದೆ, ದಪ್ಪ ಇಲ್ಲ.
ತಾಂಬೂಲಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು, ಕಾಯಿ ಮತ್ತು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ ಪ್ಯಾಕೆಟು, ಬಳೆ ಇಷ್ಟು ಹಾಕಿರ್ತೀವಿ ತಾಂಬೂಲಲ್ಲಿ. ಫಸ್ಟ್ ಬಂದು ನಾವು ಚೌಡಮ್ಮನಿಗೆ ಫಸ್ಟ್ ಅರ್ಶಿನ ಕುಂಕುಮ ಕೊಟ್ಟು ಆಮೇಲೆ ಮಿಕ್ಕಿರೋ ಕೆಲಸ ಮಾಡ್ತೀವಿ. ಇವಾಗ ಚೌಡಮ್ಮನಿಗೆ ಅರ್ಶಿನ ಕುಂಕುಮ ಬಾಗಿನ ಕೊಡ್ತಾ ಇದ್ದೀವಿ. ಶುಭ ಕಾರ್ಯ ಎಲ್ಲ ಚೆನ್ನಾಗಾಗಲಿ ಅಂದ್ಬಿಟ್ಟು ಫಸ್ಟು ನಾವು ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ಮಿಕ್ಕಿರೋ ಕೆಲಸ ಮಾಡ್ತೀವಿ. ಯಾವುದು ತೊಂದರೆ ಇಲ್ದಿರಂಗೆ ಆದರೆ ಸಾಕು ನಮಗೆ. ಅದಕ್ಕೋಸ್ಕರ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಿ ಇವಾಗ ನಮ್ಮ ಅತ್ತೆಯವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೂ ತಾಂಬೂಲ ಕೊಡ್ತಾ ಇದ್ದೀವಿ. ಹೂವು ಎಲ್ಲ ಹಾಕಿದ್ದೀವಿ, ಅವ್ರಿಗೂ ಆ ತಾಂಬೂಲ ಕೊಟ್ಟು ಹೋಗ್ತಾ ಇದ್ದೀವಿ.
ಲೈಟ್ ಆಗ್ತೈತಾ? ಇದು ಲೈಟ್ ಡಾಲು. ದೋಬಿ ಡಾಲು.
ಇವತ್ತು ನವರಾತ್ರಿ ದಿವಸ ನಾವು ನನ್ನ ಮಗಳಿಗೆ ಮದುವೆದು ಅರ್ಶಿನ ಕುಂಕುಮ ತಗೊಂಡ್ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಮದುವೆದು ಎಲ್ಲ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗೈತೆ. ಇವತ್ತು ನವರಾತ್ರಿ ದಿವಸ ಹೋಗಿ ಅರ್ಶಿನ ಕುಂಕುಮ ತಗೊಂಬರೋಣ, ಹೋಗಿ ತಗೊಂಬರೋಣ. ಹೆಣ್ಮಕ್ಳನ್ನೆಲ್ಲ ಕರೆದಿದ್ದೀವಿ, ಎಲ್ಲರೂ ಬರ್ತಾರೆ. ಅಂದ್ರೆ ನಾವು ಸಿಟಿ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಫಸ್ಟ್ ಬಂದು ಗಂದಿಗೆ ಅಂಗಡಿಗೆ ಹೋಗಿ ಅಲ್ಲಿ ತಗೊಂಡು ಅಲ್ಲಿಂದ ಬೇರೆ ಐಟಮ್ಸ್ ಮದುವೆಗೆಲ್ಲ ಏನೇನು ಬೇಕೋ ಅದೆಲ್ಲ ಐಟಮ್ಸ್ ಎಲ್ಲ ತಗೊಬೇಕು. ಇವತ್ತು ನವರಾತ್ರಿ ಶುಕ್ರವಾರ ಅಲ್ವಾ, ಒಳ್ಳೆ ದಿವಸ. ನಾವು ಪ್ರತಿ ಸಲನೂ ಅಷ್ಟೇ ಶುಕ್ರವಾರ ಹೋಗ್ತೀವಿ, ಯಾವುದೇ ಮದುವೆಗಾಗಲಿ ಶುಕ್ರವಾರ ಹೋಗಿ ತಗೋ.
ಇವಾಗ ಬೆಳಿಗ್ಗೆ ಪೂಜೆ ಮಾಡಿದ್ವಿ. ಇವತ್ತು ನವರಾತ್ರಿ ದಿವಸ ಪೂಜೆ ಎಲ್ಲ ಮಾಡಿದ್ದೀವಿ. ಅಡಿಕೆ ಏನು ಅಡಿಕೆದು ಒಂಬಾಳೆ ಹಾಕಿ ಇವತ್ತು ಚೌಡಮ್ಮನಿಗೆ ಪೂಜೆ ಮಾಡಿ ಇವತ್ತು ತಾಂಬೂಲ ಎಲ್ಲ ಇಟ್ಟಿದ್ದೀವಿ.
ಹೊಂಬಾಳೆ.
ಹೆಣ್ಮಕ್ಳಿಗೆ ಕೊಡೋ ತಾಂಬೂಲ ಇವತ್ತು ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಇಟ್ಟಿದ್ದೀವಿ. ಇಲ್ಲೆಲ್ಲ ಜೋಡಿಸ್ಕೊಂಡು ಇವಾಗ ಎತ್ಕೊಂಡು ಹೋಗ್ಬೇಕು. ಇದು ಎಲ್ಲ ಪೂಜೆ ಮಾಡ್ಕೊಂಡಿದ್ದೀವಿ. ಪೂಜೆ ಮಾಡಿ ನಮ್ಮ ಅತ್ತೆಗೆಲ್ಲ ಪೂಜೆ ಮಾಡಿ ಅಲ್ಲಿ ಅಷ್ಟೇ ನಾವು ನಮ್ಮ ಅತ್ತೆಗೆ ಪೂಜೆ ಮಾಡಿ ತಾಂಬೂಲ ಇಟ್ಟು ಇವಾಗ ನಾವು ಹೋಗ್ಬೇಕು. ಒಂದು 10:15ಗೆಲ್ಲ ನಾವು ಇವಾಗ ಬಿಡಬೇಕು. ರಾವ್ಕಾಲ ಅಷ್ಟು ನಾವು ಇವಾಗ ರಾವ್ಕಾಲ ಒಳಗಡೆ ನಾವು ಹೋದ್ರೆ 12 ಗಂಟೆ ಆಗ್ತಾ ಇದ್ದಂಗೆ ನಾವು ಅರ್ಶಿನ ಕುಂಕುಮ ತೊಗೊಬೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಹೋಗ್ಬೇಕು ನಾವು. ವಿಡಿಯೋ ಮಾತ್ರ ಯಾರು ಸ್ಕಿಪ್ ಮಾಡ್ದಿರಾ ವಾಚ್ ಮಾಡಿ. ಯಾಕೆ ಅಂದರೆ ನಾವು ಯಾವ ಥರ ತೊಗೊತೀವಿ, ಮದುವೆ ಕಾರ್ಯಕ್ರಮ ಯಾವ ಥರ ಮಾಡ್ತೀವಿ ಅನ್ನೋದು ನಿಮಗೂ ಗೊತ್ತಾಗತ್ತೆ, ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅನ್ನೋದು ನಿಮಗೂ ಗೊತ್ತಾಗತ್ತೆ. ಆಲ್ ಫುಲ್ ವಿಡಿಯೋ ನೀವು ಸ್ಕಿಪ್ ಮಾಡ್ದಿರಾ ವಾಚ್ ಮಾಡಿ. ಮನೆಯಿಂದ ನಾವು ಇವಾಗ ಚಿಕ್ಕಪೇಟೆಗೆ ಹೋಗ್ಬೇಕಾಗಿತ್ತು. ಮನೆಯಿಂದ ಬಂದಿದ್ದೀವಿ. ನಮ್ಮ ಯಜಮಾನ್ರು, ನಾನು, ನನ್ನ ಮಗಳು 3 ಜನ ಬಂದು ಫಸ್ಟು ಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಗಂಗಮ್ಮನ ದೇವಸ್ಥಾನದಲ್ಲಿ ನವರಾತ್ರಿ ಪೂಜೆ, ಇಲ್ಲೂ ಅಷ್ಟೇ ನಾವು ದರ್ಶನ ಮಾಡಿಕೊಂಡು ನಾವು ಇಲ್ಲಿಂದ ಇವಾಗ ನಾವು ಚಿಕ್ಕಪೇಟೆಗೆ ಮಾರ್ಕೆಟ್ಗೆ ಹೋಗ್ಬೇಕು.
ಎಲ್ಲ ಅರ್ಶನಕ್ಕೆ ಬಂದಿದ್ದೀವಿ.
ಇವತ್ತು ಪ್ರಾರಂಭ ಅರ್ಶನದ್ದು ಎಲ್ಲ ನೋಡಿ, ಎಲ್ಲರೂ ನಮ್ಮ ಫ್ಯಾಮಿಲಿ ಅವರೆಲ್ಲ ಬಂದವ್ರೆ. ನಮ್ಮ ಅತ್ತೆಯವ್ರು ಹೇಳಿ ಎಲ್ಲ ತಗೊಂತಾವ್ರೆ ಒಬ್ಬೊಬ್ರೆ.
ಇವ್ರನ್ನ ಝೂಮ್ ಮಾಡಿ. ಇವ್ರ ಸೀರೆ ವಿಡಿಯೋ ಬರಕ್ಕೆ ಅವ್ರ ಸೀರೆ ಉಟ್ಕೊಂಡ್ ಬಂದಿರ್ತಾರೆ.
ಮೈದನ್ ಮದ್ವೆಗೆ ಅಂತ ಉಟ್ಕೊಂಡ್ ಬಂದಿದ್ದೀನಿ.
అది కన్నడలో అంత ఫ్లో వచ్చేది. ఆవాజ్ ఊరికే.
ಸಿಟಿ
అది మాట్లాడే లోపల ఈ వీడియో అక్కడ పోయి
చెప్పేది అలా నేను తిరిగి కిండల్ చేసేది అలా
అందుకే అయిపోయిస్తా.
ಅಲ್ಲ ಪ್ಲೇಟ್ ఇది దీనికి ఒక తట్ట ఒక దీపము కావాలా?
ప్లేట్ పెయింటింగ్.
ನಾವು ತಾಂಬೂಲ ಕೊಡೋಕ್ಕೆ ಮರ ಪ್ರತಿಯೊಂದು ನಾವು ಛತ್ರಿ, ಬೀಸಣ್ಗೆ ಅದೆಲ್ಲ ನಾವು ತಗೊಂತೀವಿ. ಒಂದ್ ಕಡೆ ಚೆಕ್ ಮಾಡ್ತಾ ಇದ್ವಿ ಎಷ್ಟಿರತ್ತೆ, ಏನು ಏನ್ ಚೆನ್ನಾಗೈತೆ. ಅದು ನಮ್ಗೆ ಪಿಂಕ್ ಇತ್ತು, ನಮ್ಗೆ ಮೆರೂನು ಆ ಥರ ಗ್ರೀನ್ ಕಲರಲ್ಲಿ ಬೇಕಾಗಿತ್ತು. ನೋಡೋಣ ಕೇಳೋಣ ಸಿಕ್ಕತ್ತಾ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಫಸ್ಟ್ ಬಂದು ನಾವು ಗಂದಿಗೆ ಅಂಗಡಿಯಲ್ಲಿ ಅರ್ಶಿನ ಕುಂಕುಮ ಪ್ರತಿಯೊಂದು ನಾವು 500 ಐಟಮ್ಸ್ ಏನೇನ್ ಬೇಕೋ, ಅಂದ್ರೆ ಪೂಜೆಗೆಲ್ಲ ಏನೇನ್ ಬೇಕೋ ಅಷ್ಟು ನಾವು ತಗೊಂತಾ ಇದೀವಿ. ಪ್ರತಿಯೊಂದು ನಾವ್ ಏನೇನು ತಾಂಬೂಲಕ್ಕೆ ಏನ್ ಕೊಡ್ಬೇಕು ಪ್ರತಿಯೊಂದು ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡವ್ರೆ, ಮಿಕ್ಕಿರೋರೆಲ್ಲ ತಗೊಂತಾ ಇದೀವಿ. ಅವ್ರು ಅರ್ಶಿನ ಕುಂಕುಮ ತಗೊಂಡಾದ್ಮೇಲೆ ಅವರೇ ದೇವ್ರ ಫೋಟೋ ಹತ್ರ ನಾವ್ ಏನೇನ್ ತಗೊಂಡಿದೀವಿ ಅರ್ಶಿನ ಕುಂಕುಮ ಪ್ರತಿಯೊಂದು ಆ ದೇವ್ರ ಹತ್ರ ಇಟ್ಟು ಅವರು ಪೂಜೆ ಮಾಡಿ ಅವರು ಅರ್ಶಿನ ಕುಂಕುಮ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನಾವು ಅರ್ಶಿನ ಕುಂಕುಮಕ್ಕೆಲ್ಲ ತಗೊಂಡೋಗಿರ್ತೀವಿ. ಅಲ್ಲಿ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ನಾವೆಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಬಾಗಿ ತಾಂಬೂಲ ಕೊಟ್ಟು ಎಲ್ಲರಿಗೂ ಕೊಡ್ತೀವಿ. ಎಲ್ಲರೂ ಬರ್ತಾರೆ. ಅಂದ್ರೆ ನಾವು ಯಾರ್ಯಾರನ್ನ ಹೆಣ್ಮಕ್ಳನ್ನೆಲ್ಲ ಕೂಗಿರ್ತೀವಿ, ಎಲ್ಲರೂ ಬರ್ತಾರೆ. ಫಸ್ಟ್ ಪ್ರಾರಂಭ ಮಾಡೋದೇ ನಾವು ಅರ್ಶಿನ ಕುಂಕುಮ ಇಂದ. ಪ್ರತಿಯೊಂದು ಇವಾಗ ಕಂಟಿನ್ಯೂಸ್ಲಿ ನಾವು ಏನೇನ್ ಪರ್ಚೇಸ್ ಮಾಡ್ಬೇಕು ಅದೆಲ್ಲ ಇವಾಗ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಮುಂದಿನ ವಿಡಿಯೋಸ್ ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಎಲ್ಲ ಚೆಕ್ ಮಾಡ್ಬೋದು ನೀವು.
ಒಳ್ಳೇದಾಗ್ಲಿ, ದೇವರೆಲ್ಲ ಆಶೀರ್ವಾದನೂ ಮಾಡ್ಲಿ ಮದ್ವೆ ಮಕ್ಕಳಿಗೆ.
ಇವತ್ತು ಅರ್ಶಿನ ಕುಂಕುಮ ತಗೊಂಡಿರೋದು ಗಂಡಿನ ಕಡೆಯವರು ತಗೊಂಡವ್ರೆ, ಹೆಣ್ಣಿನ ಕಡೆಯವರು ತಗೊಂಡಿದೀವಿ. ಇಷ್ಟು ಮುಗ್ಸಿದೀವಿ. ಇವಾಗ ಎಲ್ಲ ತಗೊಂಡಾದ್ಮೇಲೆ ಇವಾಗ ನಾವು ಅರ್ಶಿನ ಕುಂಕುಮ ಹೆಣ್ಮಕ್ಳನ್ನೆಲ್ಲ ಕರೆದಿರ್ತೀವಲ್ವ, ಅರ್ಶಿನ ಕುಂಕುಮ ಎಲ್ಲ ನಾವು ಎಲ್ಲರಿಗೂ ಕೊಡ್ಬೇಕು. ಇವಾಗ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದೀವಿ ಪ್ರತಿಯೊಂದು. ನನ್ಗೆ ಕಂಪ್ಲೀಟು ನನ್ ಬೆಳಿಗ್ಗೆ ಅಷ್ಟು ನಂಗೆ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಮನೇಲಿ ಪೂಜೆ ಇತ್ತು, ಮತ್ತೆ ಎಲ್ಲ ಎತ್ಕೊಬೇಕಾಗಿತ್ತು, 10:30 ಒಳಗಡೆ ಬಿಡ್ಬೇಕಾಗಿತ್ತು. ಆದಷ್ಟು ನಾನು ವಿಡಿಯೋ ಕಂಪ್ಲೀಟಾಗಿ ಆದಷ್ಟು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ನೀವು ಫುಲ್ ವಿಡಿಯೋ ಯಾರು ಸ್ಕಿಪ್ ಮಾಡ್ದಿರಾ ವಾಚ್ ಮಾಡಿ. ಮುಂದಿನ ವಿಡಿಯೋಸಲ್ಲಿ ಫುಲ್ ವಿಡಿಯೋಸ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಯಾರು ಮಿಸ್ ಮಾಡ್ದಿರಾ ವಾಚ್ ಮಾಡಿ. ಇಂದ ಇಂದ.
వదిన మీరు
ತಾಂಬೂಲ ಐಕಮ್ಮ.
ಚೆನ್ನಾಗಿರ್ ರಮ್ಯಾ. ಏನಾಗಿ
ಮಾ.
ಆಶೀರ್ವಾದ, ನನ್ನ ಆಶೀರ್ವಾದ ಇರ್ತದೆ ಸದಾ ಕಾಲ.
ಗಂದಿಗೆ ಅಂಗಡಿಯಲ್ಲಿ ಎಲ್ಲ ತಗೊಂಡ್ವಿ, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಇವಾಗ ಅಲ್ಲಿ ಅರ್ಶಿನ ಕುಂಕುಮ ಎಲ್ಲರಿಗೂ ಕೊಟ್ಟಿರೋದಾಯ್ತು. ಇಲ್ಲಿಂದ ನಾವು ಎಕ್ಸಿಟ್ ಆಗ್ತಾ ಇದೀವಿ. ಮಧ್ಯಾಹ್ನ ಆಗೋಗಿತ್ತು, ಎಲ್ಲ ಊಟದ ಟೈಮ್ ಆಗಿತ್ತು. ಸ್ವಲ್ಪ ಬೇರೆ ಕಡೆ ಹೋಟ್ಲ್ಗೆ ಹೋಗೋಣ ಅನ್ಕೊಂಡ್ವಿ. ಎಲ್ಲರೂ ಅಲ್ಲಿಂದನೇ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ರು. ಪಾಪ ಮಕ್ಕಳನ್ನ ಬಿಟ್ಟು ಬಂದಿದ್ರು, ಮಕ್ಕಳನ್ನ ಬಿಟ್ಟು ಬಂದಿದ್ರು. ಮತ್ತೆ ಸ್ಕೂಲು ಎಲ್ಲ ಇತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ಬೇಕಂತ ಇದ್ರು. ಅಲ್ಲೇ ಹೋಟ್ಲಲ್ಲಿ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಇಡ್ಲಿ ಸಾಂಬಾರು ಚಿತ್ರಾನ್ನ ಅಲ್ಲೇ ತಗೊಂಡು ಊಟ ಮಾಡ್ತಾ ಇದೀವಿ. ಅಂದ್ರೆ ಟಿಫನ್ ಲಂಚ್ ತಿಂತಾ ಇದೀವಿ. ಅಲ್ಲಿಂದ ನಾವು ಬೇರೆ ಶಾಪಿಗೆ ಬಂದ್ವಿ. ಅಂದ್ರೆ ಅಲ್ಲಿ ಹೋಲ್ಸೇಲ್ ಶಾಪು ಮಾರ್ಕೆಟಲ್ಲೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹೋಲ್ಸೇಲ್ ಶಾಪಲ್ಲಿ ನಾವಲ್ಲಿ ಅಂದ್ರೆ ಬತ್ತಿ ಮತ್ತೆ ತುಪ್ಪದ ಬತ್ತಿ, ಪ್ರತಿಯೊಂದು ಕರ್ಪೂರ, ಊದು ಪ್ರತಿಯೊಂದು ಸಿಗತ್ತೆ. ಹೋಲ್ಸೇಲ್ ರೇಟು ನಿಮ್ಗೆ ಬೇರೆ ಶಾಪ್ಸಲ್ಲಿ 20-30 ರುಪೀಸ್ ಇದ್ರೆ ಅಲ್ಲಿ 10 ರುಪೀಸ್ ಇರತ್ತೆ, 10-15 ರುಪೀಸ್ ಅರ್ಧಕ್ಕರ್ಧ ಕಮ್ಮಿ ಇರತ್ತೆ. ಅಲ್ಲೆಲ್ಲ ನಾವು ಅಂದ್ರೆ ಬತ್ತಿಗಳೆಲ್ಲ ತುಂಬಾ ಬೇಕಾಗಿರತ್ತೆ, ಪ್ರತಿಯೊಂದು ಬೇಕಾಗಿರತ್ತೆ. ಅದಕ್ಕೋಸ್ಕರ ನಾವ್ ಅಲ್ಲೆಲ್ಲ ತಗೊಂತಾ ಇದ್ವಿ. ನಾನು ನಮ್ಮಮ್ಮ ಅಲ್ಲಿ ಶಾಪಿಂಗ್ ಆಯ್ತು. ಇನ್ನ ಬೇರೆ ಕಡೆ ರಾಜ ಮಾರ್ಕೆಟ್ಗೆ ಬಂದ್ವಿ. ರಾಜ ಮಾರ್ಕೆಟಲ್ಲಿ ನಾವು ಮದ್ವೆಗೆ ಮರ, ಬೀಸಣ್ಗೆ, ಛತ್ರಿ, ಹುಡುಗನ್ಗೆ ಛತ್ರಿ ಅದೆಲ್ಲ ನಾವು ತಗೊಬೇಕಾಗಿತ್ತು. ಬಾಗಿಣ ಕೊಡ್ತೀವಲ್ವ ಮರ ಎಲ್ಲ. ಅಲ್ಲಿ ಇಲ್ಲಿ ಸ್ಟೋರ್ಗೆ ಬಂದಿದ್ದೀವಿ.
ఉండొచ్చు కదా లక్ష్మి, ఇది బాగుంది కదా లక్ష్మి.
మా వేరే పేర్లే ముడకత
పేరు అంటే అడ్డు పెట్టదు లక్ష్మి.
ವರುಡು ಇದತ್ತ ಮಧ್ಯದಲ್ಲಿ ನಿಲ್ಸ್ಕೊನೇದ್ ಫಸ್ಟು.
కొంత చిన్నాడు
ಅದೇ.
ఎಲ್ಲಿ పంచి పెడతారు కదా, దాని బదులు ఇది పెట్టుకుంటే బా.
పేర్లు.
ನಾವು ರಾಜ ಮಾರ್ಕೆಟ್ ಆಪೋಸಿಟ್ ವೆಂಕಟೇಶ್ವರ ಸ್ಟೋರ್ಗೆ ಬಂದಿದ್ವಿ.
ಇದು ಛತ್ರಿ ಕೊಡಿ ಇಲ್ಲಿ.
ನಾವು ಅಲ್ಲಿ ಶಾಪಲ್ಲಿ ಯಾವಾಗೂ ಪರ್ಚೇಸ್ ಮಾಡ್ತೀವಿ.
ಅದೇ.
ಅವರು ಮಾಡಿ ಮೇಲೆ ಗೋಡನ್ಗೆ ಕರ್ಕೊಂಡು ಹೋಗಿದ್ರು. ನಿಮ್ಗೆ ಏನ್ ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವೆಲ್ಲ ಆದಷ್ಟು ಸೆಲೆಕ್ಟ್ ಆಯ್ತು. ಕೆಳಗಡೆ ಹೋಗಿ ನಾವು ಬಿಲ್ಲಿಂಗ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ಇವಾಗ ಎಕ್ಸಿಟ್ ಆಗ್ತಾ ಇದೀವಿ. ಅಲ್ಲಿಂದ ನಾವು ಬಂದು ಬ್ಯಾಂಗಲ್ ಸ್ಟೋರ್ಗೆ ಬಂದಿದ್ವಿ. ಇಲ್ಲಿ ಅಷ್ಟೇ ನಾವು ಬ್ಯಾಂಗಲ್ಸ್ ತಗೊಬೇಕು. ಅಂದ್ರೆ ಎಷ್ಟು ಜನಕ್ಕೆ ನಾವ್ ಇಷ್ಟು ಅಂದ್ಬಿಟ್ಟು ಲೆಕ್ಕ ಹಾಕೊಂಡಿದೀವಿ. ಒಂದು ಎಲ್ಲರದು ಲೆಕ್ಕ ಹಾಕೊಂಡು ಸೈಜಸ್ ಎಲ್ಲ ಮೆನ್ಷನ್ ಮಾಡ್ಕೊಂಡು ಬಂದಿದ್ದೀವಿ. ಅವ್ರಿಗೆ ಹೇಳ್ತಾ ಇದ್ದೀವಿ. ಅಂದ್ರೆ ಹುಡುಗನ್ ಕಡೆಯವರು ತಗೊಂತಾ ಇದೀವಿ, ಹುಡುಗಿ ಕಡೆಯವರು ತಗೊಂತಾ ಇದೀವಿ. ಆಲ್ಮೋಸ್ಟ್ ಇಬ್ರು ಸೇರಿಸಿ ನಾವು ತಗೊಂತಾ ಇರೋದು. ಎಲ್ಲ ಲೆಕ್ಕ ಹಾಕಿ ಮೆನ್ಷನ್ ಮಾಡ್ತಾ ಇದೀವಿ. ಇಲ್ಲೊಂದು ನಮ್ಗೆ 1 ಅವರ್ ಮೇಲಾಯ್ತು. ನಮ್ಗೆ ಬ್ಯಾಂಗಲ್ ಸ್ಟೋರಲ್ಲೇ 1 ಅವರ್, ಗಂದಿಗೆ ಅಂಗಡಿಯಲ್ಲಿ 3 ಅವರ್ಸ್ ಆಯ್ತು. ಮತ್ತೆ ಇದು ಮರದ್ದು ನಾವು ಮರ ಮತ್ತೆ ಛತ್ರಿ ಅಲ್ಲೆಲ್ಲ ಬಂದು ನಮ್ಗೆ ಹಾಫ್ ಅನ್ ಅವರ್ ಆಯ್ತು. ಆಮೇಲೆ ಅಷ್ಟು ಟೈಮಿಂಗ್ಸ್ ನಾವು ಒಂದೇ ದಿವಸದಲ್ಲ ಆದಷ್ಟು ನಾವು ಶಾಪಿಂಗ್ ಮಾಡ್ತಾ ಇದೀವಿ. ಯಾಕಂದ್ರೆ ಹಬ್ಬ, ನವರಾತ್ರಿ ಹಬ್ಬ ಅಲ್ವಾ, ಮದ್ವೆಗೆ ಏನ್ ಬೇಕೋ ಅದ್ ತಗೊಂಡ್ಬಿಡೋಣ ಅನ್ಬಿಟ್ಟು, ಎಲ್ಲಾರು ಬಂದಿರ್ತಾರಲ್ವ ಹೆಣ್ಮಕ್ಳು, ಎಲ್ಲ ಹೋಗಿ ತಗೊಳ್ಳೋಣ ಅನ್ಬಿಟ್ಟು ಎಲ್ಲ ತಗೊಂತಾ ಇದೀವಿ. ಇಲ್ಲಿ ಬಳೆ ಶಾಪಲ್ಲಿ ಬಿಲ್ಲಿಂಗ್ ಆಯ್ತು. ಮತ್ತೆ ಅಲ್ಲಿ ಬಿಲ್ ಮಾಡಿಸ್ಕೊಂಡು ನಾವು ನವರಾತ್ರಿಯಲ್ಲಿ ಇಲ್ಲೆಲ್ಲ ಪೂಜೆಗಳು ಮಾಡ್ತಾರೆ. ಅಂದ್ರೆ ಕಾಳಮ್ಮನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ. ನಾವ್ ಇಲ್ಲಿ ಬಂದಿದ್ವಿ ಕಾಳಮ್ಮನ ದೇವಸ್ಥಾನದಲ್ಲಿ. ಅಲ್ಲೆಲ್ಲ ಭರತನಾಟ್ಯಂ ಎಲ್ಲ ಆಡಿದ್ರು. ಎಲ್ಲ ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು. ಇಲ್ಲಿ ಬಂದು ನಾವು ಮಂಗಳಾರತಿ ತಗೊಂಡು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಗಂಗಾ ಇದು ಗಣೇಶನ ದೇವಸ್ಥಾನ, ಅಲ್ಲೆಲ್ಲ ಸ್ವಲ್ಪ ವಿಡಿಯೋಸ್ ಇರಲ್ಲ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ನಾವು ವರ್ಕ್ ಸ್ಯಾರಿ ತಗೊಬೇಕಾಗಿತ್ತು. ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ವರ್ಕ್ ಸ್ಯಾರೀಸ್ ಶಾಪಿಂಗ್ ಮಾಡ್ಕೊಂಡು ಇವಾಗ ನಾವು ಊರಿಗೆ ಎಕ್ಸಿಟ್ ಆಗ್ಬೇಕು. ಇವಾಗ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.